ಈದು ಮುಜಿಲ್ನಾಯ ದೇವಸ್ಥಾನ, ಈ ಊರಿನವರು ದೇವಸ್ಥಾನದ ಬಗ್ಗೆ ಎಲ್ಲರೂ ಅವತ್ತು ಬ್ರಹ್ಮಕಲಶ ಆಗುವಂತಹ ಸಂದರ್ಭದಲ್ಲಿ ನನ್ಗೆ ಕಾಣ್ತದೆ, ಒಂದು ಮನೆಯಿಂದ ಎಷ್ಟು ಜನ ಇದ್ದಾರೆ ಅವರು, ಅಷ್ಟು ಜನ ಕೂಡ ಬಂದು ಕೆಲಸ ಮಾಡಿದ ಮಾಡಿದ್ದಾರೆ. ಆ ಸೇವೆಯನ್ನು ಅವರು ದೇವರು ದೇವರದ್ದು ಸೇವೆಯನ್ನು ಮಾಡಿದ್ದಾರೆ.
ಈದು ಗ್ರಾಮದ ಜನರ ಬದುಕಲ್ಲಿ ಹಾಸು ಹೊಕ್ಕಿರುವ ಈದು ಮುಜಿಲ್ನಾಯರು ಅಲ್ಲಿನ ಧರ್ಮ ಕ್ಷೇತ್ರದಲ್ಲಿ ಅಚ್ಚಳಿಯದೆ ನಿಂತಿದ್ದಾರೆ.
ಭಾನುಸೇನ ಮಲ್ತಿಕಟ್ಟು ರಾಜ್ಯ ಸಿಂಹಾಸನದ ಪಟ್ಟಣ ಮೇಲೆ ಅತ್ರಾಲೆ ಪಟ್ಟ ಮೂಜೂರಾಂತಿರಂಬೋಡು ಉಪದೇಶ ನಿರೂಪಣ ಮಲ್ತಿಕಟ್ಟು ಪುಣ್ಯದ ಸ್ಥಳ ಪವಿತ್ರವಾಯಿನ ಮಣ್ಣು ಈದು ನಾಡು ಕೋಟಿ ಪಡ್ಯಾರು ಮಲ್ತಿ ಕಟ್ಟು ಪ್ರಕಾರ ಕಾಲಾದಿ ಪೋದು ವರ್ಷಾದಿ ಬನ್ನಾಗ ವರ್ಷಾದಿ ಪೋದು ಕಾಲಾದಿ ಬನ್ನಾಗ ಕಾಲಾದಿ ದೀಡಿಂಚಿನ ಬಲಿಟ್ಟು ಪಾಡಿ ಕುರಿ ಕಡ್ದಿ ಕೈಲಿ ಜಬುಡಾಯಿ ಭಂಡಾರ ಕಟ್ಟಾಯಿ ನೇಮಡು ಮನೇಕತಾರ್ಥ ಹೆಚ್ಚು ಕಮ್ಮಿ ಏರು ಪೇರು ತಪ್ಪು ತಾಂಗು ವಿಷಾಮೃತ ಬತ್ತಿಪ್ಪು ಪಂಚಿತ್ತನ ತಪ್ಪು ತಾಂಗು ವಿಷಾಮೃತ ಬತ್ತಿತ್ತನ ವಿಷವನ್ನು ಕಡಪ ರಾಜ್ಯವು ಪಾಡುಕೊಡ್ದು ಅಮೃತವನ್ನು ನಾಲೆಡಮ ಪದ್ನಾಜಿ ಬಲ್ಲಿ ಬಡವೆರೆ ಪಾಡುಕೊಡ್ದು ಸದಾಕಾಲ ಕೀರ್ತಿ ಸಂಪತ್ತು ಪತ್ತೆರಿತ್ತದ ಪದ್ನಾಜ್ ಕಟ್ಟಡ ಆಯ್ದಿನ ಮಲ್ತು.
ಹೌದು, ಸುಮಾರು ಒಂದು ಸಾವಿರಕ್ಕೂ ಮೀರಿದ ಸಂವತ್ಸರಗಳ ಧಾರ್ಮಿಕ ಹಿನ್ನೆಲೆ, ಅತಿಶಯ ಶಕ್ತಿಗಳ ರೋಚಕ ಸತ್ಯ ಕಥನಗಳುಳ್ಳ ಈ ದೇವತಾ ರೂಪದ ದೈವಿ ಶಕ್ತಿಗಳು ಆಸ್ತಿಕರ ಬದುಕಲ್ಲಿ ಸಂಚಲನ ಮೂಡಿಸುತ್ತವೆ.
mujilnaya ದೇವಸ್ಥಾನ ಜೀರ್ಣೋದ್ಧಾರ ಮಾಡಿದ್ದೇವೆ. ಈಗ ಅದರ ಸುರಿಗೆ ಈದು mujilnaya ಕ್ಷೇತ್ರ ಈದಿಗೆ ಬರುವಾಗ ಬೊಳ್ಳೊಟ್ಟು ಸ್ಥಾನಕ್ಕೆ ಬಂದ ಪುರಾವೆಗಳು, ಕೋಲೆಗರಿಗಳು ಹಾಗೆ ಸಂಧಿ ಪಾರದಾನಗಳಲ್ಲಿ ಅದು ಸಿಗ್ತದೆ.
ಈ ಭುವಿಯ ಮೇಲೆತ್ತಿ ನೋಡಿದರೆ ದಟ್ಟ ಅರಣ್ಯ, ತುಂಬಿದ ಬೆಟ್ಟದ ಸಾಲುಗಳು, ಹಚ್ಚ ಹರಿದ್ವರ್ಣದಿಂದ ಕಂಗೊಳಿಸುತ್ತಿರುವ ಸಸ್ಯ ಶ್ಯಾಮಲೆಯ ಸ್ವಚ್ಛ ಗಾಳಿಯ ಸಿಂಚನ, ಇವುಗಳ ಮಧ್ಯೆ ಜುಳು ಜುಳು ನೀನಾದದೊಂದಿಗೆ ಸಾಗುವ ನೀರಿನ ಝರಿಗಳು, ತೊರೆಗಳು, ಆಗೊಮ್ಮೆ ಈಗೊಮ್ಮೆ ಕೇಳುವ ಅರಣ್ಯದ ಒಳಗಿನ ವನ್ಯಜೀವಿಗಳ ಸದ್ದು, ಇವೆಲ್ಲ ನಿತ್ಯ ನಿರಂತರ ಇದ್ದಾಗಲೇ ಸುಮಾರು ಒಂದು ಸಾವಿರ ವರ್ಷಕ್ಕೂ ಮೊದಲು ಈದುವಿನಲ್ಲಿ ಧರ್ಮ ಜಾಗೃತಿ ಆಗಿತ್ತು.
ಇಂತಹ ಪುಣ್ಯ ಭೂಮಿಯ ಈದುವಿನಲ್ಲಿ ಈದು ಮೂಜಿಲ್ನಾಯರ ದೇವಸ್ಥಾನದ ಮೂಲಸ್ಥಾನವಾದ ಶ್ರೀ ಮೂಜಿಲ್ನಾಯ ಬ್ರಹ್ಮಸ್ಥಾನ ಅಭಿವೃದ್ಧಿಯತ್ತ ಸಾಗಲಿದೆ.
ಆ ದೈವದ ನುಡಿಯಂತೆ, ಎಲ್ಲ ಜನರ ಅಪೇಕ್ಷೆಯಂತೆ, ಹಾಗೆ ಪ್ರಶ್ನಾರ ಚಂತ ಚಿಂತನೆ ಮಾಡಿ ಅಷ್ಟಮಂಗಲ ಪ್ರಶ್ನೆ ಇಟ್ಟು ನೋಡಿದಾಗ ಅಲ್ಲಿ ಜೀರ್ಣೋದ್ಧಾರ ಮಾಡಬೇಕು ಅದು ಕಂಡು ಬಂದಿದೆ.
ಮಾಡ್ಬೇಕು ಅಂತ ಕಂಡು ಬಂತು.
ಆದ್ರಿಂದ ಇದನ್ನು ಸಾಧಾರಣ ಒಂದು ಸಾವಿರದ ಇನ್ನೂರು ವರ್ಷಗಳ ಹಳೆಯಾದ ಇತಿಹಾಸವುಳ್ಳಂತಹ ಇದು ದೇವಸ್ಥಾನ. ಆದ್ರಿಂದ ಇದಕ್ಕೆ ಬಹಳ ಅಜೀರ್ಣ ಅವಸ್ಥೆಯಲ್ಲಿ ಇದ್ದಂತಹ ಸ್ಥಳ ಆಗಿದೆ. ಬೊಳ್ಳೊಟ್ಟು ಬ್ರಹ್ಮಸ್ಥಾನ ಎನ್ನುವಂಥದ್ದು ಬಹಳ ಅಜೀರ್ಣ ಅವಸ್ಥೆಯಲ್ಲಿ ಇತ್ತು. ಅದು ತುಂಬಾ ವರ್ಷದ ಹಳೆಯದಾದ ಮಣ್ಣಿನ ಗೋಡೆದು ಮಾಡಿತ್ತು. ಈಗ ನಾವು ಅದು ಶಿಲಾಮಯ ಮಾಡಿ ಹಂಚಿನ ಮಾಡು ಪಂಚಾಂಗ ಮತ್ತು ಗೋಡೆ ಎಲ್ಲ ಶಿಲಾಮಯ ಮಾಡಿ ಒಂದು ಕೋಟಿ ಎಂಟು ಲಕ್ಷದ ಬಜೆಟ್ ಅಲ್ಲಿ ನಾವು ಆ ಜೀರ್ಣೋದ್ಧಾರವನ್ನು ಮಾಡ್ತಿದ್ದೇವೆ.
ತುಳುನಾಡಿನ ಧಾರ್ಮಿಕ ಕ್ಷೇತ್ರದಲ್ಲಿ ಅತಿ ಪುರಾತನ ದೇವಸ್ಥಾನ ಎಂದೇ ರೂಪಿತಗೊಂಡಿರುವ ಈದುವಿನ ಈ ಕ್ಷೇತ್ರ ಇಲ್ಲಿನ ಪ್ರತಿ ವ್ಯಕ್ತಿಯ ಪ್ರತಿ ಮನೆಯ ಆರಾಧ್ಯ ದೇವರಾಗಿ ಭಕ್ತಿ ಪರವಶವಾದ ಧರ್ಮ ಕೇಂದ್ರವಾಗಿ ರೂಪುಗೊಂಡು ಎಲ್ಲರ ಮನಸ್ಸಲ್ಲಿ ಅಚ್ಚಳಿಯದೆ ನಿಂತಿದೆ. ಇಲ್ಲಿ ನಡೆದುಕೊಂಡು ಬಂದಿರುವ ಧಾರ್ಮಿಕ ವಿಚಾರಗಳು ಬಹಳ ಕುತೂಹಲ ಮೂಡಿಸುತ್ತವೆ. ಇಲ್ಲಿನ ಕೌತುಕಗಳು ತಿಳಿದಷ್ಟು ಇನ್ನಷ್ಟು ತಿಳಿಯುವ ಹಾಗಿದೆ. ಅರಸರ ಕಾಲದಲ್ಲಿ ಈದು ನಾಡಾಗಿದ್ದ ಇಂದಿನ ಕಾರ್ಕಳ, ಬೆಳ್ತಂಗಡಿ ಹಾಗೂ ಮೂಡಬಿದ್ರಿ ತಾಲೂಕುಗಳ ಗಡಿ ಭಾಗದ ಅರಣ್ಯ ಅಂಚಿನಲ್ಲಿರುವ ಈ ಕ್ಷೇತ್ರದ ಬಗ್ಗೆ ನಾವು ನೀವೆಲ್ಲರೂ ತಿಳಿದು ಇತರರಿಗೂ ಧರ್ಮದ ಬೆಳಕು ಚೆಲ್ಲೋಣ.
ನೀವು ನಮ್ಮ ಒಟ್ಟಿಗೆ ಇವತ್ತಂತಲ್ಲ, ಈ ಚಾನಲ್ ಸಾಧಾರಣ ಒಂದು ನಿಮ್ಮ ಚಾನಲ್ ಯಾವಾಗ ಸ್ಟಾರ್ಟ್ ಆಯ್ತಾ ಅಂದಿನಿಂದ ನಮ್ಗೆ ಸಂಪೂರ್ಣ ಸಹಕಾರವನ್ನು ಕೊಟ್ಟಂತ ಒಂದು ಚಾನಲ್. ನೋಡಿ, ಇದು ಮೂಜಿಲಯ್ಯ ದೇವಸ್ಥಾನ ಎಲ್ರಿಗೂ ಗೊತ್ತಿದ್ದಂತ ವಿಚಾರ, ನಿಮ್ಗೆ ಹೇಳ್ಬೇಕೇನೇನಿಲ್ಲ. ಈ ಊರಿನವರು ದೇವಸ್ಥಾನದ ಬಗ್ಗೆ ಎಲ್ಲರೂ ಅವತ್ತು ಬ್ರಹ್ಮಕಲಶ ಆಗುವಂತ ಸಂದರ್ಭದಲ್ಲಿ ನನ್ ಕಾಣ್ತದೆ, ಒಂದು ಮನೆಯಿಂದ ಎಷ್ಟು ಜನ ಇದ್ದಾರೆ ಅವರು, ಅಷ್ಟು ಜನ ಕೂಡ ಬಂದು ಕೆಲಸ ಮಾಡಿದ ಮಾಡಿದ್ದಾರೆ. ಆ ಸೇವೆಯನ್ನು ಅವರು ದೇವರು ದೇವರದ್ದು ಸೇವೆಯನ್ನು ಮಾಡಿದ್ದಾರೆ. ನಿಜವಾಗಿ ನಾವು ಅದನ್ನ ಎನ್ಸ್ಲಿಕ್ಕಿಲ್ಲ. ನಮ್ಗೆ ಹಣದ ಮುಖ್ಯ ಅಲ್ಲ, ಜನರ ಸೇವೆಯೇ ಮುಖ್ಯ. ಅದರ ಒಟ್ಟಿಗೆ ಊರಿನವರು, ಪರವೂರಿನವರು, ಎಲ್ಲ ರೀತಿಯ ಎಲ್ಲ ಸಮಾಜದವರು, ಒಂದೇ ಸಮಾಜ ಅಂತ ಹೇಳಿದಲ್ಲ ನಾನು, ಎಲ್ಲಾ ಸಮಾಜದವರು ಅದಕ್ಕೆ ಬೇಕಾದಷ್ಟು ಹಣವನ್ನು ಕೊಟ್ಟಿದ್ದಾರೆ. ಆದ್ರೂ ಸ್ವಲ್ಪ ಎಷ್ಟು ಹಣ ಆದ್ರೂ ಅದು ನಾವು ನಮ್ಮ ಎಸ್ಟಿಮೇಟ್ ಸ್ವಲ್ಪ ದೊಡ್ಡದಾಯ್ತು, ನಾವ್ ಎನ್ಸಿದ್ದು ಚಂದ ಆಗ್ಬೇಕಂತ ಅದು ದೊಡ್ಡದಾಯ್ತು. ಅದು ದೇವರಿಗೆ ದೈವಕ್ಕೆ ಹೇಗೆ ಬೇಕಾಗ ಮಾಡ್ತದೆ. ಆದ್ರಿಂದ ನಾವು ಆದ್ರೆ ಈ ಈ ಜಾತ್ರೆ ಈಗ ಈ ಈ ಸಲ ಅದು ಮೂಲಸ್ಥಾನ ಅಂತ ಅಲ್ಲಿ ಒಂದುಂಟು. ಆ ಮೂಲಸ್ಥಾನವನ್ನು ನಾವು ಆ ಮಾಡ್ಲಿಲ್ಲ, ಆ ಸಲ ಮಾಡ್ಲಿಕ್ಕೆ ಆಗ್ಲಿಲ್ಲ. ಆದ್ರೆ ಈ ಸಲ ಆ ಮೂಲಸ್ಥಾನವನ್ನು ಮಾಡಬೇಕಂತ ಅದರ ಕೆಲಸವನ್ನ ಈಗ ಸಾಧಾರಣ ಆಗ್ತಾ ಬಂತು. ಅದು ಕೂಡ ಜನರ ಸೇವೆಯಿಂದಲೇ ಆದದ್ದು. ಅದಕ್ಕೆ ಬೇಕಾದಂತ ಹಣ, ಮರ ಎಲ್ಲ ಜನರ ಸೇವೆಯಿಂದ ಮಾಡಿದಂತ ಕೆಲಸ. ಇನ್ನು ಕೂಡ ನಾಳೆ ಬ್ರಹ್ಮಕಲಶ ಆಗುವಂತ ಏಳು ಎಂಟಕ್ಕೆ ಬ್ರಹ್ಮಕಲಶ ಮಾಡುವಂತ ಯೋಜನೆಯನ್ನು ನಾವೆಲ್ಲ ಹಾಕಿದ್ದೇವೆ. ಅದಕ್ಕೆ ಕೂಡ ಜನರ ಸೇ ಅದಕ್ಕೆ ಕೂಡ ಜನರ ಸಹಕಾರ ನಮ್ಗೆ ಬೇಕೇ ಬೇಕು. ಈಗಲೂ ಕೊಟ್ಟಿದ್ದಾರೆ ಸಹಕಾರ, ಮೊದಲೂ ಕೊಟ್ಟಿದ್ದಾರೆ, ಇನ್ನೂ ಕೊಡ್ತಾರೆ ಅವರು. ಆದ್ರೂ ನಾವು ಕೇಳುವಂತ ಕೇಳುವಂತದ್ದು ನಾವು ಕೇಳಲೇಬೇಕಾಗ್ತದೆ. ಅದರಿಂದ ಎಲ್ಲ ನಡೆಯುವಂತ ಸಹಕಾರ ಬ್ರಹ್ಮಕಲಶಕ್ಕೆ ಎಲ್ಲರ ಸಹಕಾರವನ್ನು ಕೋರ್ತಾ ಇದ್ದೇವೆ.
ಬನ್ನಿ ಹೋಗೋಣ ಈದು ನಾಡಿಗೆ, ಈದು mujilnaya ಸಪ್ತ ದೈವಗಳ ಕ್ಷೇತ್ರಕ್ಕೆ, mujilnaya ಬ್ರಹ್ಮಸ್ಥಾನಕ್ಕೆ, ಧರ್ಮ ತುಂಬಿದ ಆಸ್ತಿಕರ ನೆಲವೀಡಿಗೆ.